ಸ್ವಾರ್ಥ ಏನಂತಂದ್ರೆ ಈ ನಮಗೆ ದೇವನಹಳ್ಳಿ, ಚಿಂತಾಮಣಿ, ಶಿಡ್ಲಘಟ್ಟ, ಆನೇಕಲ್ಲು ಹಿಂಗೆ ಮ್ಯಾಲೆ ಬೀದರ್ ಲೆಕ್ಕಕ್ಕೆ ಹೋದ್ರೂ ಒಂದು ಸ್ವಲ್ಪ ತೆಲುಗುಗಳು ಇವ್ರು ಬಿಟ್ಟು ನಮ್ಗೆ ಇದನ್ನು ನೋಡಲಿ, ಯಾಕೆ ನೋಡಲ್ಲ ಅನ್ನೋದೊಂದು ನವೀನ್ ಪ್ರಯತ್ನ. ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ಮಾಡಿ, ಇನ್ನೂ ಪಾಪ ಅವರು ಇದನ್ನು ಕೋಲಾರ ಆನೇಕಲ್ ಸೈಡೆ ಹೋಗಿ ಮಾಡಬೇಕು ಅಂದ್ಬಿಟ್ಟು, ಸರಿ ಮಾಡೋಣ ಅಂದ್ಕೊಂಡು ರೆಡಿ ಆದ್ರೆ ಅವ್ರು ಪಾಪ ಲೊಕೇಶನ್ ನೋಡ್ಕೊಂಡ್ ಬಂದರು. ನೋಡ್ಕೊಂಡ್ ಬಂದ್ಬಿಟ್ಟು ನವೀನ್ ಏನಾಯ್ತು ಅವನು, ಸರ್ ನಮ್ಗೊಬ್ಬ ಲೊಕೇಶನ್ ತೋರಿಸ ನೋಡಿ ಸರ್, ಬೆಟ್ಟಗಳು ಬಂಡೆಗಳು, ಈ ಬೆಟ್ಟಗಳು ಬಂಡೆಗಳು ನಿಂತ್ಕೊಂಡ್ರೆ ಕುಂಡಿಗಳಲ್ಲಿ ನೀರು ಬರ್ತಾವೆ ಸರ್ ಅಂದ. ಅದೇನಂತೆ ಅಂದೆ, ಸರ್ ಸೆಕೆ 40-45 ಇದೆ, ಆ ಬಂಡೆ ಕಾವು, ಸುಮ್ಮನೆ ಡ್ರೈ ಲ್ಯಾಂಡು, ಪಾಪ ನಮಗೆ ತೋರಿಸ್ದ ಹಂಗೆ ಹಂಗೆ ಅಂದ ಸರ್. ನಾನು ಸರ್ ಬೆಟ್ಟಗಳು ಬಂಡೆಗಳು ಸರ್, ಕೊಂಡೆಗಳಲ್ಲಿ ನೀರು ಬರ್ತಾವೆ ಸರ್, ಇಲ್ಲಿ ಕಷ್ಟಗಳು ಸರ್ ಇಲ್ಲಿ ಮಾಡಕ್ಕೆ ನೀವು ಶೂಟಿಂಗ್ಗಳು, ಆಮೇಲಿಂದ ಹಂಗೆ ಹಿಂಗೆ ಅಂತಂದ. ಆವಾಗ ನಮ್ಮದು ಎಲ್ಲ ಸಿನಿಮಾಗಳು ಇಲ್ಲಿ ಬಂದಿದ್ದು ಸರ್, ಪ್ರೇಮ್ನು, ಆಮೇಲೆ ಮಾಲಾಶ್ರೀ, ಅಮ್ಮಗಳೆಲ್ಲ ಬಂದು ಅವ್ರ ಅಮ್ಮಂದೆಲ್ಲ ಎತ್ತವ್ರು ಶೂಟಿಂಗ್ ಇಲ್ಲಿ ಕಷ್ಟ ಸರ್ ಇಲ್ಲಿ ಅಂತ. ಅವನು ಹಂಗೆ ಎತ್ತದಂತೆ ಶೂಟಿಂಗು. ಆ ಅಮ್ಮನು, ಆ ಮಾಲಾಶ್ರೀ ಅಮ್ಮನು ಬಂದಿದ್ರು, ಆ ಅಮ್ಮಂದು ಇಲ್ಲಿ ಗಂಟ ಮಾಲಾಶ್ರೀ ಅಮ್ಮಂದು ಎತ್ತಿದ್ರು. ಆ ಅಮ್ಮಂದು ಒಂದು ಮಧ್ಯಾಹ್ನಕ್ಕೆ ಪ್ರೇಮ ಅವ್ರು ಬರ್ತಾರಂತೆ, ಆ ಅಮ್ಮಂದು ಎತ್ತಾರಂತೆ. ಎಲ್ಲ ನೀವು ಗಂಡಸರುಗಳು ನಿಮ್ದು ಎತ್ತಾರಪ್ಪ ಅಂತಂದ್ರು. ಹ್ಞೂನಪ್ಪ ನಮ್ದು ಎತ್ತಾರೆ, ಅವ್ರು ಎತ್ತಾರೆ ಶೂಟಿಂಗ್ ಎತ್ತದು ಅಂತ ಅವ್ರಿಗೆ. ಹ್ಞೂನಪ್ಪ ಎತ್ತಾರೆ ಎತ್ತಾರೆ ಅಂತಂದೆ. ಅವಾಗ ನವೀನ್ ಬೇಡ, ಬಂಡೆಗಳು ಬೆಟ್ಟಗಳು ಮಧ್ಯೆ ನಾ ಕುಂಡಿಗಳು ನಿಲ್ಸ್ಕೊಳ್ಳೋದು ಬೇಡಪ್ಪ ಅಂದ್ಬಿಟ್ಟು ಇಲ್ಲೇನ ಮಾಡಿ ಅಂತ. ಮತ್ತದೇ ನಮ್ಗೆ ಹತ್ರದಾದೇ ಒಂದು ಅಂದ್ರೆ ಅದಕ್ಕೆ ಅಂದ್ರೆ ಪಾಪ ಅವರು ಆ ಲೊಕೇಶನ್ಗೇನೋ ಬೇಕಲ್ಲ ಸರ್ ಬೇಕಲ್ಲ ಸರ್ ಅಂದ್ಬಿಟ್ಟು ಮನೆ ಸಿಕ್ತು ನಮ್ಗೆ, ತುಂಬ ಒಳ್ಳೆ ಮನೆಗಳು ಸಿಕ್ತು. ಅಂದರೆ ನಿಮಗೆ ಇವನ್ನು ನಮಗೆ ಡ್ರೋನ್ ಕ್ಯಾಮ್ರಾ ಹೋದ್ರೂ ನಮ್ಗೆ ಚೆನ್ನಾಗೆ ಎಲ್ಲ ಸಿಗುವಂಥದ್ದು. ಎಲ್ಲ ನಾನು ಜಾಸ್ತಿ ಸಂಪತ್ ಜೊತೆಗೆ, ಸಂಪತ್ತು ನಮ್ದು ಇಲ್ಲಿನ ಪ್ರತಿಭೆ ಅನ್ನೊಂದು ಖುಷಿ ಆಗುತ್ತಲ್ಲ. ಅಂದರೆ ಈಗ ಸಾಕಷ್ಟು ಬೇರೆ ಬೇರೆ ಥರದ್ದು ವೆರೈಟಿ ಪಾತ್ರಗಳು ಮಾಡ್ತಿದ್ದಾರೆ, ನಮ್ಮ ಕನ್ನಡಿಗರು ಮೆಚ್ಕೋತಿದ್ದಾರೆ. ಸಂಪತ್ತಾಗ್ಬೋದು, ಮಂಜು, ಉಗ್ರ ಮಂಜು, ಭಯಂಕರ ಮಂಜು ಅವನು. ಅವನ ಪಕ್ಕ ಆನೆಕಲ್ಲವನೇ, ನೀವು ನಮ್ಮನ ನಿನಕ ನನ್ಕ ಅಂತ ಅವನು ಫೋನ್ ಎತ್ಕೊಂಡು ಹಂಗೆ ಮಾತಾಡ್ಬಿಡ್ತಾನೆ. ನೀನು ನಮ್ಮನ ನಿನಕ ನನ್ಕ ಅಮ್ಮ ಬೆಟಾಯಿ ಅಂತ ಅವನು ಅಂತಾನೆ. ಅವನು ಆನೆಕಲ್ಲ ಮಂಜು ಬಲಿ ಇರ್ತದೆ, ಈ ಅಪ್ಪನ ಹಂಗೆ ಮಾತಾಡೋದು. ಹಿಂಗೆ ಬಂದ ಹೊಸ್ತಾನುಂಡು ಪಕ್ಕ ಹೋಗ್ತಾನೆ, ಹಿಂಗೆ ಹೋಗಿ ಹ್ಞೂ ಹೇಳು ಅಂತ ಎಲ್ಲ ಮಾತಾಡಿ ಬೈಬಿಟ್ಟು ನಾನು ಕೇಳಿಸ್ಕೊಂಡಿದ್ದೆ ಪಾಪ ಅಂತ ಅಂತ. ಆ ಭಾಷೆ ತುಂಬ ಚೆನ್ನಾಗಿರುತ್ತೆ ನಮಗೆ. ನವೀನ್ಗೆ ಎಷ್ಟು thanks ಹೇಳೋದು ಸಾಲದು, ಯಾಕಂದ್ರೆ ಈ ಥರದೊಂದು ಪ್ರಾಂತೀಯವಾದ ಭಾಷೆನ ನಮ್ಮ ಸಿನಿಮಾ ಮಾಡಿದ್ರು. ಮೂರನೇ ಕೃಷ್ಣಪ್ಪ ಮಾಮ, ನೀನು ನಾನೇ ನಾಲ್ಕನೇ ಕೃಷ್ಣಪ್ಪ ನೋಡೋರು ನಿನ್ನ, ಆಮೇಲೆ ನೀನು ತೀರ್ಮಾನಗಳೆಲ್ಲ ಆಮೇಲೆ ಮಾತಾಡೋಣ ಹೋಗಿ.
ಮೂರನೇ ಕೃಷ್ಣಪ್ಪ ಅಂತ ಒಂದು ಸಿನಿಮಾ ಮಾಡಿ ಅದನ್ನು ಮತ್ತೆ ನಮ್ಮ ಜನತೆನೂ ಇದನ್ನು ನೋಡಿ ಮೆಚ್ಕೊಳ್ಳಿ ಅಂತ ನಿಜವಾಗ್ಲೂ. ಯಾಕಂದರೆ ನೀವು ಮೆಚ್ಚಿದ್ರೆ ನೀವು ಯಾವ ರೀತಿ ಸಪೋರ್ಟ್ ಮಾಡ್ತೀರಿ ಅಂತ ನಮ್ಗೆ ಇತ್ತೀಚೆಗೆ ಬಂದು ಒಳ್ಳೆ ಸಿನಿಮಾಗಳಾಗ್ಬೋದು, ಯಾವುದು ಶಕಾರಿ ಆಗ್ಬೋದು, ಟಗರುಪಲ್ಲಿ ಆಗ್ಬೋದು, ಇದಕ್ಕೆ ನೀವೇನು ಸಪೋರ್ಟ್ ಮಾಡಿದ್ರೆ ನಾನು ಅಷ್ಟೇ ಅಂತಲ್ಲ, ಬೇರೆ ಥರದ ಬ್ಲಿಂಕ್ ಆಗ್ಬೋದು, ಬೇರೆ ಬೇರೆ ಹೊಸ ಹೊಸ ಸಿನಿಮಾಗಳು ಅದಕ್ಕೆಲ್ಲ ನೀವು ಮಾಡಿದ್ರು ಅಂದರೆ ಕಂಟೆಂಟ್ ಓರಿಯೆಂಟೆಡ್ ಸ್ಟ್ಯಾಂಡ್ ಆಗಿ ತುಂಬ ಸ್ಟ್ರಾಂಗ್ ಆಗಿರೋ ಸಿನಿಮಾಗಳು ನೀವು ಮಾಡಿದ ಸಪೋರ್ಟ್ ಇದೆಯಲ್ಲ, ಅದು ನಮಗೆಲ್ಲರಿಗೂ ಖುಷಿ. ಮತ್ತೆ ಅದು ನಮ್ಗೆ ಅದೇ ಒಂದು ನಂಬಿಕೆ ಸೋಷಿಯಲ್ ಮೀಡಿಯಾ ಆಗ್ಬೋದು, ಈಗಿನ ಯೂಟ್ಯೂಬ್ ಹ್ಞೂ ಅವ್ರು ಹ್ಞೂನಪ್ಪ ನೀವು ನಿಮ್ಮ ಬಲೆ ಇದ್ದೀರಪ್ಪ ಯೂಟ್ಯೂಬ್ ನೀವು ನಮ್ಮ ತಾಯಿಗೂ ನಿಮ್ಮದೇ ಬೇರೆ ಸ್ಟ್ರಾಂಗ್ ನಿಮ್ಮದು ಮುಂದ್ಕೆಲ್ಲ ನಿಮ್ದೇನಪ್ಪ ಯೂಟ್ಯೂಬುದು ಈ ಥರದ ಒಂದು ಸಪೋರ್ಟ್ ನಮಗೆ ಅದೆಲ್ಲ ನೀವು ಮಾಡಿದ್ದು ನಮಗದು ನಿಜವಾಗ್ಲೂ ಇದಾಗುತ್ತೆ. ಅದು ಆಗಬೇಕು ಅಂತಂದರೆ ಅದೇನಿಲ್ಲ, ನಿಮ್ಮ ಒಳಗೆ ನಿಮ್ಗೆ ಅದೊಂದು ಸಣ್ಣದಾಗಿ ಒಂದು ಆಸೆ ಆಗಬೇಕು, ಇದೇ ನಮ್ಮದು ಪ್ರಯತ್ನ ಅಂತ ಕಾಣಬೇಕು, ನಮ್ಮ ಶ್ರಮ ಕಾಣಬೇಕು, ಒಂದು ಟೀಮ್ದು ಅದು ಕಾಣಿಸಿದ್ರೆ ನಮ್ಗೊಂದು ರೀತಿ ನಮಗಿದು ಹಂಗೆ ಏನೇನೋ ಆಗಿ ನಮ್ಮ ಎಟ್ಲ ಏಮೋಚರ ಜನಲು ಅಂಥದ್ದೇನು ಬೇಡ ನಮಗೆ. ಜನ ಆಗೋಸ್ತೆ ನಿಜಂಗ ಸೂಸ್ತೆ ಬೊಲೆ ಉಂಟಿದೆ. ಪ್ಯೂರ್ ಕನ್ನಡದಲ್ಲಿ ಮಾತಾಡಿದ್ದೀನಪ್ಪ. ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಈ ಚಿತ್ರದಲ್ಲಿ ನಾವೆಲ್ಲ ಸೇರ್ಕೊಳ್ಳೋದಕ್ಕೆ ಅದು ಸೇರಿ ನನಗೂ ನಿನ್ನಿದು ಬಲೆ ಸಪೋರ್ಟ್ thanks ಅಮ್ಮ ನೀಗೂ ಎಲ್ಲರಿಗೂ ಮತ್ತು ನಿಮ್ಮೆಲ್ಲರಿಗೂ ಇದಕ್ಕೊಂದು ರೀತಿ ನಮಗೆ ಸಪೋರ್ಟು ಲೈಕು ಮತ್ತು ಇನ್ನೂ ಏನೇ ಇದಾವಲ್ಲ ಅದ್ರ ಭಾಷೆಗಳು ಅವೆಲ್ಲನೂ ಮಾಡಿ ಅಂತ ಕೇಳ್ಕೊಳ್ತಾ ಶರಣು ಶರಣು ಶರಣೋ ಶರಣು. Thank you, thank you, thank you, thank you.